ಖಾನಾಪುರ ತಾಲೂಕಿನ ಮಂಗೇನಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ರೀತಿಯಾದಂತಹ ಘಟನೆ, ಅಂದ್ರೆ ಪಿಡಿಓ ಉಸ್ಮಾನ ನಧಾಪ ಎಂಬಾತ ಸಾರ್ವಜನಿಕರ ಮೇಲೆ ಗೂಂಡಾವರ್ತನೆಯನ್ನ ತೋರಿದ್ದಾರೆ ಎಂದು ತೋರಿರುವಂತಹ ಕೇಳಿ ಬರ್ತಾ ಇದೆ. ಈ ಘಟನೆ ಸ್ಥಳೀಯರಲ್ಲಿ ಈಗ ಆಕ್ರೋಶಕ್ಕೆ ಕಾರಣವಾಗಿದೆ ಮತ್ತು ನ್ಯಾಯಕ್ಕಾಗಿ ಹೋರಾಟ ಶುರು ಮಾಡ್ಕೊಂಡಿದ್ದಾರೆ. ಇನ್ನ ಈ ಘಟನೆಯು ಶಿವಾಜಿನಗರ ಗ್ರಾಮದಲ್ಲಿ ನಡೆದಿದೆ ಎನ್ನಲಾಗ್ತಾ ಇದೆ. ಪಂಚಾಯಿತಿ ದಾಖಲೆಗಳಲ್ಲಿ ಇಲ್ಲದ ಕೆಲ ಮನೆಗಳಿಗೆ ಒಬ್ಬ ಚುನಾಯಿತ ಸದಸ್ಯನ ಪ್ರಭಾವದ ಮೇಲೆ ಅನಧಿಕೃತ ಕಾಮಗಾರಿಗಳು ನಡೆದಿವೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಇದನ್ನ ಈಶ್ವರ್ ಮಡ್ಡಿಮನಿ ಅನ್ನೋರು ತಾಲೂಕು ಪಂಚಾಯಿತಿಗೆ ದೂರು ನೀಡಿದ್ರು. ಅವರು ಅಧಿಕೃತವಾಗಿ ತೆರಿಗೆ ತುಂಬುತ್ತಾ ಇರುವಂತಹ ಮನೆಗಳಿಗೆ, ಅಂದ್ರೆ ತೆರಿಗೆ ಕಟ್ತಾ ಇರುವಂತಹ ಮನೆಗಳಿಗೆ ಸೌಲಭ್ಯಗಳು ಒದಗಿಸುವುದನ್ನ ಪ್ರಶ್ನಿಸಿದ್ರು. ಈ ದೂರಿನ ಹಿನ್ನೆಲೆಯಲ್ಲಿ ಪಿಡಿಓ ಉಸ್ಮಾನ್ ನದಾಫ ಅವರು ಸ್ಥಳ ಪರಿಶೀಲನೆಗೆ ಶಿವಾಜಿನಗರಕ್ಕೆ ಭೇಟಿ ನೀಡಿದ್ರಂತೆ. ಆ ಸಂದರ್ಭದಲ್ಲಿ ಈಶ್ವರ ಮಡ್ಡಿಮನೆಯವರು ಲಿಂಗರಾಜ ಮಡ್ಡಿಮನೆ ಪರಿಶೀಲನೆ ವಿಡಿಯೋ ಚಿತ್ರೀಕರಣ ಬೇಲ್ ಕೇಸ್ ಮಾಡಿ, ಅಂದ್ರೆ ಬೇರೆ ರೀತಿಯಾದಂತಹ ನಾನ್ ಬೇಲಬಲ್ ಕೇಸ್ ಮಾಡಿ ಏಳು ವರ್ಷ ಜೈಲಿಗೆ ಹಾಕಿಸುವುದಾಗಿ ಈಶ್ವರ್ ಮಡ್ಡಿಮನಿ ತಾಲೂಕು ಪಂಚಾಯಿತಿಯ ಇಒ ಏನಿದ್ದಾರೆ ಅವರ ಮೇಲಧಿಕಾರಿಗಳಿಗೆ ಮತ್ತು ದೂರನ್ನ ಸಲ್ಲಿಸಿದ್ದಾರೆ. ಈ ಘಟನೆಯು ಸ್ಥಳೀಯ ಆಡಳಿತ ವೈಫಲ್ಯವನ್ನು ಸಹ ಬಹಿರಂಗಪಡಿಸ್ತಾ ಇದೆ, ಸಾರ್ವಜನಿಕರಲ್ಲಿ ಆತಂಕವನ್ನು ಹುಟ್ಟುಹಾಕಿದೆ. ಈ ಪ್ರಕರಣದ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜನ ಒತ್ತಾಯ ಮಾಡ್ತಿದ್ದಾರೆ. ತಾಲೂಕು ಕಚೇರಿಗೆ ಕಚೇರಿಗೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ಅನ್ನ ಕೊಟ್ಟ ನಂತರ ಪಿಡಿಓ ಉಸ್ಮಾನ್ ನದಾಫ್ ಅವರು ಈ ರೀತಿಯಾದಂತಹ ವರ್ತನೆಯನ್ನ ತೋರಿದ್ದಾರೆ ಎನ್ನಲಾಗ್ತಾ ಇದೆ. ಅದಲ್ಲದೆ ಅವಾಚ್ಯ ಶಬ್ದಗಳನ್ನ ನಿಂದಿಸಿ ನಾನ್ ಬೇಲಬಲ್ ಕೇಸ್ ಮಾಡ್ತೀನಿ, ನಿನ್ನ ಏಳು ವರ್ಷ ಜೈಲ್ಗೆ ಹಾಕ್ಸ್ತೀನಿ ಅಂತ ಧಮಕಿ ಹಾಕಿದ್ದ ಎನ್ನಲಾಗ್ತದೆ. ಸಾಮಾನ್ಯ ಹಾಗಂತ ಆರೋಪ ಇದೆ, ಅದು ಅದು ಸಾಬೀತಾಗ್ಬೇಕಲ್ಲ, ಗೊತ್ತಾಗ್ತದೆ. ನೀಡಿದಂತೆ ಅದೇ ಚಿತ್ರೀಕರಣ ಮಾಡೋದಕ್ಕೆ ಮುಂದಾದಾಗ ಯಾಕೋ ಚಿತ್ರೀಕರಣ ಮಾಡ್ತೀಯಾ, ಚಿತ್ರೀಕರಣ ಮಾಡಿದ್ರೆ ನಾನು ನಿನ್ನ ನಾನ್ ಬೇಲಬಲ್ ಕೇಸ್ನಲ್ಲಿ ಒಳಗಡೆ ಹಾಕಿಸ್ಬಿಡ್ತೀನಿ ಅಂತ ಅವಾಚ್ಯ ಶಬ್ದಗಳನ್ನ ಬಳಸಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗ ಏನ್ ಈಶ್ವರ ಮಡ್ಡಿಮನಿಯವರು ತಾಲೂಕು ಪಂಚಾಯಿತಿಗೆ ದೂರನ್ನು ಸಹ ಮತ್ತೊಮ್ಮೆ ಮತ್ತೊಮ್ಮೆ ಈ ರೀತಿಯಾಗಿ ವರ್ತನೆಯನ್ನು ತೋಡಿದ್ದ ತೋರಿದ್ದಾರೆ ಅಂತ ಆ ಲಿಂಗರಾಜ್ ಮಡ್ಡಿಮನಿಯವರು ಸಹ ಆರೋಪವನ್ನು ಮಾಡಿ ಪಿಡಿಓ ಉಸ್ಮಾನ್ ನದಾಫ್ ಏನಿದ್ದಾರೆ ಅವರನ್ನ ಅಮಾನತುಗೊಳಿಸಬೇಕು ಅಂತ ಸಹ ಆಗ್ರಹಿಸಿದ್ದಾರೆ.
ಅವನ ಜೊತೆ ಮಾತಾಡತ್ತೀನಿ ನಾನು.
ಅವ್ ನಮ್ಮ ಹುಡುಗ ಬಿಡ್ರ ಅದನ್ನ ಈಗ ಆ ವಿಷಯ ಆ ವಿಷಯ ಬಿಡ್ರ ಅನ್ನ ಆ ಅವನ್ನ ಹೇಳತ್ತಿಲ್ಲ ಹೋಗಿ ನಾ ಹೇಳಿ ಹೋಗ್ರೋ ತುಣಿವ್ರ ಅಂತ ಇದನ್ನ ಮಾಡ್ರಿ, ನಾವು ಅಟ್ಟ ಕೇಳೋರು.
ಇದ್ರ ಅವನಿಗೆ ಹೇಳ್ಬೇಕು ನೀವು ಬುದ್ಧಿ. ನೀನ್ ನನಗೆ ಯಾಕೆ ಹೇಳತ್ತೀರಿ ನೀವು?
ಆ ಉಳಿದೆಲ್ಲ ಬಿಡ್ರಿ, ಅದನ್ನ ಆ ವಿಷಯ ಅವ್ರಿಗೆ ಗೊತ್ತಾಗೋಲ್ಲ, ಅದನ್ನ ತಲೆ ಕೆಡ್ಸ್ಕೊಬ್ಯಾಡ್ರಿ. ಅವ್ರೇನ್ ತಿಳುವಳಿಕೆ ಹುಡುಗರು ಅಲ್ಲ.
ಆಯ್ತು, ಇಷ್ಟ ಆಯ್ತು. ಎನ್ ಒ ಸಿ ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡೀನಿ, ಆಯ್ತಾ?
ಹಾ,
ಆ ಏನಂತ ಈಗ ರೋಡಿಂದು ನಾ ಬರಾಯ್ತು ಮುಂಚೆ ಆಗ್ಯದ, ನಂಗೆ ಸಂಬಂಧ ಇಲ್ಲ ಅದು.
ಸರಿ ಸರಿ. ಅದ್ರ ಬಗ್ಗೆ ನಿಮಗೆ ಯೋಗ್ಯ ಕ್ರಮ ಕೈಗೊಳ್ಳಕ್ ಆಗುದಿಲ್ಲಲ್ರಿ.
ಈಗ ಆಲ್ರೆಡಿ ಮುಗಿದು ಹೋಗ್ಯದ, ಏನ್ ಮಾಡೋದು?
ಅಲ್ಲ, ನಾ ಏನ್ ಕೇಳತ್ತೀನ್ರಿ, ಅದ್ರ ಬಗ್ಗೆ ಮುಗ್ದೈತಿ, ಅದ್ರ ಬಗ್ಗೆ ನಿಮಗೆ ಯೋಗ್ಯ ಕ್ರಮ ನಾ ಕೇಳತ್ತೇನೇನ್ರಿ?
ಆಲ್ರೆಡಿ ಮುಗಿದು ಹೋಗ್ಯದ ಬಿಲ್, ಆಲ್ರೆಡಿ ಮುಗಿದು ಹೋಗ್ಯದ ಬಿಲ್. ಒಂದೇ ತಡೀರಿ,
ಕೇಳ, ಒಂದ ಮಾತು ಅವಕಾಶ ಮಾತಾಡ.
ನಾ ಏನ್ ಕೇಳತ್ತೀನ್ರಿ?
ಅವ್ರು ಏನಾದ ಕೇಳ್ಬೇಡ, ಆಮೇಲೆ ನಾ
ಆಲ್ರೆಡಿ
ಹಾ,
ಹೇಳ್ರಿ.
ಕೆಲಸ ಮುಗ್ದದ, ಮುಗಿದು ಆರು ತಿಂಗಳಾತ, ಬಿಲ್ ಆಗಿ ಹಳಿ ಮಾತಾತ.
ಮುಗ್ದೈತಿ, ಎಲ್ಲರಿಗೂ ಗೊತ್ತೈತಿ. ಹಾ ಹಾ,
ಈಗ ನಾ ಬಿಲ್ ಎಲ್ಲಿ ತಡಿ ಹಿಡೀಲಿ?
ನಿಮಗ್ ತಡಿ ಹಿಡಿಯಾಕಾಗಲ್ಲ ಅಂದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ಅದನ್ನ
ಹೋಗ್ರಿ
ಹಾ, ನಿಮ್ಮ
ವಿಚಾರಣೆ ಮಾಡ್ತೇನೆ ನಾ,
ಮಾಡ್ರಿ, ನೀವು ಮಾಡ್ಕೊರಿ ವಿಚಾರ.
ನಿಮ್ಮ ಅರ್ಜಿ ಅದು.
ಅದನ್ನ ಅದನ್ನ ನಾ ಮಾಡ್ತೇನೆ. ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಬೇಡಿ.
ಆಯ್ತು, ನಿಮ್ಮ ಅರ್ಜಿ ಅದು.
ಇವರಿಗೆ ಈ ಅರ್ಜಿ ಸಂಬಂಧಪಟ್ಟಂಗ ಫೋಟೋ ಒಂದು ಹಿಂಬರ್ ಕೊಟ್ಬಿಡ್ರಿ ಅಷ್ಟೇ.
ನಿಮಗ್ ನಿಮಗೆ ಸಂಬಂಧ ಇಲ್ಲದೈತಿಲ್ಲ,
ಆಯ್ತು ಆಯ್ತು, ಓಕೆ, ಅದೇ ಹೇಳ್ತೀನಿ ರೀ.
ಅದೇನೋ ಸಿ ತಗೋರಿ. ಕೊಡೋದಾದ್ರೆ ಈ ಕಡೆನೂ ಲೈನ್ ಹಾಕ್ರಿ. ನೀವು ನಡ್ರಿ ಹಾಕ್ತಾನ ಕಡೆ ನಮ್ಮ ಹುಡುಗರ ಅವ್ರ.
ನೀವು ಹೇಳಕ
ನನಗ ನೀವು ನನಗ್ ವಿಷಯ ಗೊತ್ತ ಹೊಲಕ್ ಹೋಗಿರಿ, ಈಗ ಬಂದಾರ ನನಗ ನಾ ಅದಕ್ಕ ಅದಕ್ಕ ನಾ ಏನ್ ಹೇಳತ್ತೇನ್ರಿ?
ನೀವು ಮಾತಾಡ್ಬೇಕಲ್ಲ, ಅವ್ನು ಹೇಳ್ಬೇಕು ನೀವು ಹುಡುಕಂದ್ರ.
ಅದಕ್ಕ ನಾ ಏನ್ ಹೇಳತ್ತೇನ್ರಿ?
ಏನ್ರಿ?
ಏಳು ವರ್ಷ ನಾನ್ ಬಿಲೇಬಲ್ ಕಳಿಸ್ತೀನಿ ಒಳಗೆ, ಈಗ ತಿಳ್ಕೊಂಡಿರ್ಬೇಕ.
ನಡ್ರಿ ನೀವು ಹೇಳ್ತಾನ ಈ ಕಡೆ. ನಮ್ಮ ಹುಡುಗ ನಡ್ರವ, ನಮ್ಗ್ ಗೊತ್ತಿಲ್ಲ ವಿಷಯ ಯಾವುದು.
ಈ ಕಡೆ ಬರ್ರಿ.
ನೀವು ಮಾತಾಡ್ಬೇಕ.
ಆ ಮಾಡ್ಕೊಳ್ರ ಏನ್ ಸಂಬಂಧ ಏನೈತಿ? ಮಾಡ್ಕೊಳಲಾಗಿತ್ತು ಏನೈತಿ? ಅದಕ್ಕೆ ವಿಷಯ ತಿಳ್ಕೊಳಕ್ ಮಾಡತ್ತೀವಿ.
ಎದ್ರ ಸಲ ಮಾಡ್ಕೊಳ್ಳೋದು? ನಿಮ್ಗೇನು ಸಮಸ್ಯೆ ಬೇಕೋ ವಿಡಿಯೋ ಬೇಕ?
ನಮ್ಗ ಏನಿಲ್ರಿ.
ಎಸ್, ಖಾನಾಪುರ ತಾಲೂಕಿನ ಮಂಗೇನಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ವಿಚಿತ್ರವಾದ ಘಟನೆ ಅನ್ನೋದಕ್ಕಿಂತ ಇದೊಂಥರ ಆತಂಕಕಾರಿ ಘಟನೆ ಅಂತ ಹೇಳ್ಬೇಕು. ಯಾಕಂದ್ರೆ ಗ್ರಾಮ ಪಂಚಾಯಿತಿ ಪಿಡಿಓ ಉಸ್ಮಾನ್ ನದಾಫ್ ಎನ್ನುವರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಅವಾಚ್ಯ ಶಬ್ದಗಳನ್ನ ನಾನ್ ಕೇಸ್ ಹಾಕ್ತೀನಿ ಅಂತ ಸಹ ಎದುರಿಸಿದ್ದಾರೆ, ಬೆದರಿಕೆ ಹಾಕಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ನಾಗನಗೌಡ, ಪಿಡಿಓ ಗೂಂಡಾವರ್ತನೆ ಜೊತೆಗೆ ಈ ಏನು ಈಶ್ವರ ಕಡ್ಡಿಮನಿ, ಲಿಂಗ ಲಿಂಗರಾಜ ಕಡ್ಡಿಮನಿ ಈ ಮೂವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಏನೆಲ್ಲ ಬೆಳವಣಿಗೆಗಳಿದೆ?
ಸಾರಿ ಸರ್, ನಾನು ಶಶಿಕಾಂತ್.
ಇಲ್ಲಿ
ಸಮಾಧಾನಲೆ ಮಾತಾಡ್ರಿ.
ಈಗ ಹೋಗ್ರಿ ಅದ್ ಬಿಡ್ರಿ ಈ ವಿಷಯ. ಈಗ ಏ ನಡೀಲ ನೀವೇ, ಏ ನಡ
ಇದೆಲ್ಲ ಆಟ ಬೇರೆ ಇಟ್ಕೋ, ನನ್ನ ಮೇಲೆ ಇಟ್ಕೋಬೇಡ. ಹಾ,
ಹೊಲಕ್ ಹೋಗಿರೋರು ಬಂದಿದ್ದು ನೋಡಿಲ್ಲ, ಇಲ್ಲ ಮಾತಾಡುವಾಗ
ಎಲ್ಲಿ ಯಾಕೆ ಹೋಗಲ್ಲಕ್ರಿ?
ಹಾಗೆಲ್ಲ ಮಾಡ್ಬೇಡ್ರಿ. ನೀವು ಹಿರಿಯರದ್ರ, ನಿಮ್ಮ ಹಿರಿಯರ ಮುಂದೆ ಹಿಂಗೆ ಮಾಡ್ಬಾರ್ದು.
ಏನ್ ಮಾಡ್ತೀವಿ ಬಿಡು.
ಅಲ್ಲಲ್ರಿ, ನಾವು ಇಲ್ಲೇ ಮಾತಾಡತ್ತೇವ, ಅವ್ರು
ಆಯ್ತು, ನಿಮ್ಮ ನಿಮ್ಮ
ಎಲ್ಲಿ ಯಾರು ಪ್ರೆಸ್ ಕರ್ಸಿಯಾ?
ಬಂದಿದ್ದ ನೋಡಿಲ್ಲ,
ತಪ್ಪಾಗ್ತಾವ.
ಏನ್ ಟಿವಿ ನೈನ್ದವ್ರು ಕರ್ಸಿಯಾ?
ಹೊಲದಿಂದ ಈಗ ಬಂದಾರ ಅವ್ರ.
ಕರ್ಸಿ, ಇಲ್ಲೇ ನಿಂದಿರ್ತೀನಿ. ಯಾವನಿ ಕರ್ಸಿ? ಕರ್ಸ ಕರ್ಸಿ ಈಗ.
ಏ ನಡ್ಲ,
ಅವ ಅಂದಿಲ್ಲ ಗಪ್ರಿ ಸರ್.
ಆಮೇಲೆ ಆಮೇಲೆ ನಿಮಗೆ ಏನ್ ಮಾತಾಡಿದಾನ?
ಯಾರ್ಯಾಕೆ ಮಾಡಾತಿ ವಿಡಿಯೋ?
ನಿಮಗೆ ಏನ್ ಮಾತಾಡಿದಾನ ನಾವ?
ವಿಡಿಯೋ ಯಾಕೆ ಮಾಡುದು? ಎದ್ರ ಸಲುವಾಗಿ ಮಾಡುದು?
ನನಗೆ ಕೇಳ್ರ, ನನಗೆ ಕೇಳ್ರಲ್ಲ, ನಾ ಹೇಳ್ತೇನೆ ಯಾಕಂತ.
ವಿಡಿಯೋ ನೀವು ಮಾಡಾತ್ರಿ,
ನಾ ಇಲ್ಲ, ಅವ್ನು ಈಗ ಬಂದ ನನ್ ವಿಷಯ ಗೊತ್ತಿಲ್ಲ. ಇದ ನಾವ್ ಈ ಕಡೆ ಹೊಳ್ಳಿ ಮಾತಾಡತ್ತೇವ.
ನೀವ್ ಯಾಕೆ ಮಾತಾಡತ್ರಿ? ನೀವ್ ಯಾಕೆ ಮಾತಾಡ್ತೀರಿ? ವಿಡಿಯೋ ಮಾತಾಡಲ್ಲ, ಅವನ ಜೊತೆ ಮಾತಾಡತ್ತೀನಿ ನಾನು.
ಅವ್ ನಮ್ಮ ಹುಡುಗ ಬಿಡ್ರ ಅಂದ್ರೆ ಈಗ ಆ ವಿಷಯ ಆ ವಿಷಯ ಬಿಡ್ರ ಅನ್ನೋ ಆ ಅವನ ಹೇಳತ್ತಿಲ್ಲ, ಹೋಗ ನಾ ಹೇಳಿ ಹೋಗ್ರೋ ತುಣಿವ್ರಿ ಅಂತ ಇದನ್ನ ಮಾಡ್ರಿ, ನಾವು ಅಟ್ಟ ಕೇಳೋರು.
ಇದ್ರ ಅವನಿಗೆ ಹೇಳ್ಬೇಕು ನೀವು ಬುದ್ಧಿ. ನನಗೆ ಯಾಕೆ ಹೇಳತ್ತೀರಿ ನೀವು?
ಆ ಉಳಿದೆಲ್ಲ ಬಿಡ್ರಿ, ಅದನ್ನ ಆ ವಿಷಯ ಅವ್ರಿಗೆ ಗೊತ್ತಾಗೋಲ್ಲ, ಅದನ್ನ ತಲೆ ಕೆಡ್ಸ್ಕೊಬ್ಯಾಡ್ರಿ. ಅವ್ರೇನ್ ತಿಳುವಳಿಕೆ ಹುಡುಗರು ಅಲ್ಲ.
ಆಯ್ತು, ಇಷ್ಟ ಆಯ್ತು. ಎನ್ ಒ ಸಿ ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡೀನಿ, ಆಯ್ತಾ?
ಹಾ,
ಆ ಏನಂತ ಆಗ ರೋಡಿಂದು ನಾ ಬರಾಯ್ತು ಮುಂಚೆ ಆಗ್ಯದ, ನನ್ನ ಸಂಬಂಧ ಇಲ್ಲ.
ಅದ್ರ ಬಗ್ಗೆ ನಿಮಗೆ ಯೋಗ್ಯ ಕ್ರಮ ಕೈಗೊಳ್ಳಕ್ ಆಗೋದಿಲ್ಲಲ್ರಿ.
ಈಗ ಆಲ್ರೆಡಿ ಮುಗಿದು ಹೋಗ್ಯದ, ಏನ್ ಮಾಡ್ಬೇಕ?
ಅಲ್ಲ, ನಾ ಏನ್ ಕೇಳತ್ತೀನ್ರಿ, ಅದ್ರ ಬಗ್ಗೆ ಮುಗ್ದೈತಿ, ಅದ್ರ ಬಗ್ಗೆ ನಿಮಗೆ ಯೋಗ್ಯ ಕ್ರಮ ನಾ ಕೇಳತ್ತೇನೆ.
ಆಲ್ರೆಡಿ ಮುಗಿದು ಹೋಗ್ಯದ, ಬಿ ಆಲ್ರೆಡಿ ಮುಗಿದು ಹೋಗ್ಯದ ಬಿಲ್.
ಏ ಅಲ್ಲಿ ಕೇಳಿ ಒಂದ ಮಾತು
ಒಂದೇ ತಡೀರಿ,
ನಾ ಏನ್ ಕೇಳತ್ತೀನ್ರಿ,
ಸಾವಕಾಶ ಮಾತಾಡ. ಅವ್ರು ಏನಾರ ಕೇಳ್ತಾರ, ಆಮೇಲೆ ನಾ
ಆಲ್ರೆಡಿ
ಹಾ
ಹೇಳ್ರಿ.
ಕೆಲಸ ಮುಗ್ದದ, ಮುಗಿದು ಆರು ತಿಂಗಳಾತ, ಬಿಲ್ ಆಗಿ ಹಳಿ ಮಾತಾತ.
ಮುಗ್ದೈತಿ, ಎಲ್ಲರಿಗೂ ಗೊತ್ತೈತಿ. ಹಾ ಹಾ
ಈಗ ನಾ ಬಿಲ್ ಎಲ್ಲಿ ತಡಿ ಹಿಡೀಲಿ?
ನಿಮಗ್ ತಡಿ ಹಿಡಿಯಾಕಾಗಲ್ಲ ಅಂದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ಅದನ್ನ
ಹೋಗ್ರಿ
ಹಾಂ, ನಿಮ್ಮ
ವಿಚಾರಣೆ ಮಾಡ್ತೇನೆ ನಾ,
ಮಾಡ್ರಿ, ನೀವು ಮಾಡ್ಕೊರಿ ವಿಚಾರ.
ನಿಮ್ಮ ಅರ್ಜಿ ಅದು.
ಅದನ್ನ ಅದನ್ನ ನಾ ಮಾಡ್ತೇನೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡಿ.
ಆಯ್ತು, ನಿಮ್ಮ ಅರ್ಜಿ ಅದು.
ಇವರಿಗೆ ಈ ಅರ್ಜಿ ಸಂಬಂಧಪಟ್ಟಂಗ ಫೋಟೋ ಒಂದು ಹಿಂಬರ್ ಕೊಟ್ಬಿಡ್ರಿ ಅಷ್ಟೇ.
ನಿಮಗ್ ನಿಮಗೆ ಸಂಬಂಧ ಇಲ್ಲದ ಐತಿಲ್ಲ,
ಆಯ್ತು ಆಯ್ತು, ಓಕೆ, ಅದೇ ಹೇಳ್ತೇನೆ ಸರ್.
ಹ್ಮ್
ಅದೇನೋ ಸಿ ತಗೋರಿ. ಕೊಡೋದಾದ್ರೆ ಈ ಕಡೆನೂ ಲೈನ್ ಹಾಕ್ರಿ. ನೀವು ನಡ್ರಿ ಹಾಕ್ತಾನ ಕಡೆ ನಮ್ಮ ಹುಡುಗರು ಅವ್ರ.
ನೀವು ಹೇಳಕ
ನನಗೆ ನೀವು ನನಗೆ ವಿಷಯ ಗೊತ್ತು, ಹೊಲಕ್ ಹೋಗಿರಿ ಈಗ ಬಂದಾರ. ನನಗ ನಾ ಅದಕ್ಕ ಅದಕ್ಕ ನಾ ಏನ್ ಹೇಳತ್ತೇನ್ರಿ, ಅದಕ್ಕ ನಾ ಏನ್ ಹೇಳತ್ತೇನ್ರಿ,
ನೀವು ಮಾತಾಡ್ಬೇಕಾರೆ ಅವ್ನು ಹೇಳ್ಬೇಕು ನೀವು ಹುಡುಕ ಅಂದ್ರೆ.
ಏನ್ರಿ
ಏಳು ವರ್ಷ ನಾನ್ ಬಿಲೇಬಲ್ ಕಳಿಸ್ತೀನಿ ಒಳಗೆ, ಈಗ ತಿಳ್ಕೊಂಡಿರ್ಬೇಕ.
ನಡ್ರಿ ನೀವು ಹೇಳ್ತಾನೆ ಈ ಕಡೆ. ನಮ್ಮ ಹುಡುಗ ನಡ್ರವ, ನಮ್ಗ್ ಗೊತ್ತಿಲ್ಲ ವಿಷಯ ಯಾವುದು.
ಈ ಕಡೆ ಬರ್ರಿ.
ನೀವು ಮಾತಾಡ್ಬೇಕ.
ಆ ಮಾಡ್ಕೊಳ್ರ ಏನ್ ಸಂಬಂಧ ಏನೈತಿ, ಮಾಡ್ಕೊಳಲಾಗೈತಿ ಏನೈತಿ, ಅದಕ್ಕೆ
ಎದಕ್ ಸಲ ಮಾಡ್ಕೊಳ್ಳೋದು?
ಮಹಾರಾಜ.
ವಿಷಯ ತಿಳ್ಕೊಳಕ್ ಮಾಡತ್ತೀರಿ.
ನಿಮ್ಗೇನ ಸಮಸ್ಯೆ?
ಎಸ್, ಖಾನಾಪುರ ತಾಲೂಕಿನ ಮಂಗೇನಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಓ ನದಾಫ್ ಈಶ್ವರ್ ಕಡ್ಡಿಮನಿ ಲಿಂಗರಾಜ್ ಅವರ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ. ಮತ್ತೆ ಅವಾಚ್ಯ ಶಬ್ದಗಳನ್ನ ಬಳಸಿ ವಿಡಿಯೋ ಚಿತ್ರೀಕರಣ ಮಾಡುವಂತ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳನ್ನ ಬಳಸಿ ನಾನ್ ಬೇಲಬಲ್ ಕೇಸ್ ಹಾಕಿಸ್ತೀನಿ ನಿನ್ನ ಮೇಲೆ, ನಿನ್ನ ಏಳು ವರ್ಷ ಜೈಲ್ಗೆ ಹಾಕಿಸ್ತೀನಿ ಅಂತ ದೌರ್ಜ ಬೆದರಿಕೆಯನ್ನ ಸಹ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ಶಶಿಕಾಂತ್ ನೇರ ಅಂದ್ರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಶಶಿಕಾಂತ್, ಈಗ ಲಿಂಗರಾಜ್ ಕಡ್ಡಿಮನಿ ಮತ್ತೆ ಈಶ್ವರ್ ಕಡ್ಡಿಮನಿ ಜೊತೆಗೆ ಈ ನದಾಫ್, ಉಸ್ಮಾನ್ ನದಾಫ್ ಏನಿದೆ, ಈ ಮೂರಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ ಇದೆ? ಪಿ ಡಿ ಒ ಉಸ್ಮಾನ್ ನದಾಫ್ ಮಾಡಿರುವಂತಹ ದೌರ್ಜನ್ಯ ಮತ್ತೆ ಬೆದರಿಕೆಗೆ ಸಂಬಂಧಪಟ್ಟಂತೆ ಬೇರೆಲ್ಲ ಏನ್ ಅಪ್ಡೇಟ್ ಆಗಿದೆ?
ಚೇತನ್ ಅವರೇ, ಇದು ಮಂಗನಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಶಿವಾಜಿನಗರ ಅಂತ ಒಂದು ಹಳ್ಳಿ ಬರ್ತದೆ, ಸಣ್ಣ ಹಳ್ಳಿ.
ಹ್ಮ್
ಅಲ್ಲಿ ಆ, ಜಮೀನುಗಳಲ್ಲಿ ಮನೆಗಳನ್ನು ಕಟ್ಟಿ ಕಟ್ಟಿದ್ದಾರೆ. ಅಂದ್ರೆ ಒಂದು ಗ್ರಾಮ ಅಲ್ಲ ಅದು, ಜಮೀನುಗಳಲ್ಲಿ ಮಂಗನಕೊಪ್ಪ ಜನನೇ ಅಲ್ಲಿ ಹೋಗಿ ಜಮೀನಲ್ಲಿ ವಾಸ ಮಾಡ್ಕೊಂಡು ಅಲ್ಲೇ ಮನೆಗಳನ್ನ ನಿರ್ಮಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಕೆಲವೊಂದು ಕಾಮಗಾರಿಗಳನ್ನ, ಅಂದ್ರೆ ಬೇರೆ ದೂರ ದೂರ ಮನೆಗಳಿರೋದ್ರಿಂದ ಕಾಮಗಾರಿಗಳು ಸ್ವಲ್ಪ ವಿಳಂಬ ಆಗ್ತಿತ್ತು. ಆದ್ರೆ ಈಗ ಅಲ್ಲಿ ಒಂದು ಸರ್ಕಾರ ಅಂದ್ರೆ ಪಂಚಾಯತಿ ಆ ದಾಖಲಿರದೇ ಇರುವಂತ ಕೆಲವು ಮನೆಗಳಿಗೆ ಸಿಸಿ ರೋಡ್ ಅನ್ನ ನಿರ್ಮಿಸಿದ್ದಾರೆ ಒಬ್ಬ ಸದಸ್ಯರ ಒಂದು ಪ್ರಭಾವದಿಂದ ಅಂತೇಳಿ ಆರೋಪಿಸಿ ಇವರು ನಮ್ಮ ಈಶ್ವರ್ ಮಡ್ಡಿಮನಿ ಅನ್ನುವಂಥವ್ರು ಒಂದು ದೂರನ್ನ ಕೊಡ್ತಾರೆ ಎಲ್ಲಿ ಗ್ರಾಮ ಪಂಚಾಯತಿಗೆ. ಆಮೇಲೆ ನಮ್ಮ ತಾಲೂಕಾ ಪಂಚಾಯತಿಯು ಕೂಡ ದೂರು ಕೊಟ್ಟಿರ್ತಾರೆ. ಅದ್ರ ಮೇಲೆ ಅವರು ತನಿಖೆಯನ್ನ ಆ ಶಿಫಾರಸ್ ಮಾಡಿರ್ತಾರೆ ತಾಲೂಕ್ ಪಂಚಾಯತಿ ಅವರು. ಆ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಈ ಉಸ್ಮಾನ್ ನದಾಫ್ ಅವರು ಪಿ ಡಿ ಅವರು ಆ ಸ್ಥಳಕ್ಕೆ ಬಂದು ಸ್ಥಳ ತನಿಖೆಯನ್ನು ಮಾಡುವಾಗ ಆ ಈ ದೂರುದಾರರಾದಂತ ಈಶ್ವರ್ ಮಡ್ಡಿಮನಿಯವ್ರ ಮಗ ನಿಂಗರಾಜ್ ಮಡ್ಡಿಮನಿಯವರು ಒಂದು ವಿಡಿಯೋ ಚಿತ್ರೀಕರಣ ಮಾಡ ಮಾಡಲು ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಅವರು ಉಸ್ಮಾನ್ ನದಾಫ್ ಅವ್ರಿಗೆ ಕೋಪಗೊಂಡು, ನಾವು ತನಿಖೆ ಮಾಡ್ತಿದ್ದೇವೆ, ನೀನ್ ಯಾಕೆ ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದೀಯಾ, ನೀನು ಹಂಗೇನಾದ್ರು ಮಾಡಿದ್ರೆ ನಿನ್ ಮೇಲೆ ಕೇಸ್ ಹಾಕ್ತೀನಿ, ಮತ್ತೆ ಏಳು ವರ್ಷ ನಾನ್ ಬೇಲಬಲ್ ವಾರಂಟ್ ತೆಗಿಸ್ತೀನಿ ಅಂತ ಸ್ವಲ್ಪ ನಂಬಿಕೆ ಕೊಟ್ಟಿರುವಂತ ಘಟನೆ ಇಲ್ಲಿ ನಡೆದಿರುವಂತದ್ದು ಚೇತನ್ ಅವರೇ.
ಹ್ಮ್ ಹ್ಮ್ ಈಗ ವಿಡಿಯೋ ಚಿತ್ರೀಕರಣ ಮಾಡಬಾರ್ದು ಅನ್ನೋದಕ್ಕೆ ಇವ್ರು ಹೇಳೋದಕ್ಕೆ ಇವ್ರು ಯಾರು ಅಂತ ಅಂದ್ರೆ ಅದು ಈಗ ಕರ್ನಾಟಕ ಗೌರ್ಮೆಂಟ್ ಏನಿತ್ತು ಈ ರೀತಿ ಮಾಡಬಾರ್ದು ಅಂತ ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಪಿಟಿಷನ್ ಹಾಕೊಂಡಿದ್ರು.
ಅದಾದ್ಮೇಲೆ
ಆದ್ರೆ ಅದನ್ನ ಇಮಿಡಿಯೇಟ್ ಆಗಿ ಹೈಕೋರ್ಟ್ ತರಾಟೆಗೆ ತಗೊಂಡು ತೆಗೆದುಕೊಂಡು ವಿಡಿಯೋ ಚಿತ್ರೀಕರಣ ಮಾಡಬಾರ್ದು ಅಂತ ಹೇಳ ಅನ್ನೋದನ್ನ ಪುನರ್ ಪುನಃಸ್ಥಾಪನೆ ಮಾಡಿಸಿತ್ತು ಆ ಒಂದು ಆದೇಶ.
ಹೌದು,
ಈಗ ಮಾಡಬಾರ್ದು ಅನ್ನೋದಕ್ಕೆ
ವಿಡಿಯೋ ಸಂಪರ್ಕ ಸಂಪರ್ಕ ಮಾಡಿ ನಾವು ನೀವು ಹೇಳಿದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆದೇಶ ಇರ್ತದೆ ಕರ್ನಾಟಕ ಯಾವ್ದು ಅಂತೇಳಿ ಒಂದು. ಆದ್ರೆ ಅವರು ನಮ್ಗೆ ವಾದ ಮಾಡ ವಾದ ಕೇಳಿದ್ರು, ಇಲ್ಲ ಅದು ಆದೇಶ ಬದಲಾಗಿದೆ ಮತ್ತೆ ಬೇರೆ ಆದೇಶ ಬಂದಿದೆ, ಯಾವುದೇ ವಿಡಿಯೋ ಚಿತ್ರೀಕರಣ ಮಾಡ್ಬೇಕಂದ್ರೆ ಒಬ್ಬ ಅಧಿಕಾರಿಯ ಪರ್ಮಿಷನ್ ತಗೊಳ್ಬೇಕು, ಈ ರೀತಿಯಾಗಿ ನಮ್ ಜೊತೆ ಮಾತುಗಳಿದ್ರು. ಅದಾದ್ಮೇಲೆ ನಾನು ಆ ಆದೇಶ ನಮಗೆ ಮಾಡೋದಕ್ಕೆ ಅದಕ್ಕೇನು ಪ್ರತಿಬಂಧ ಇಲ್ಲ ಅನ್ನುವಂತ ಒಂದು ಆದೇಶ ಇದೆ. ಆ ಆದೇಶದ ಮೇರೆಗೆ ಅವರು ಒಪ್ಕೊಳ್ಳಿಲ್ಲ. ಅದಾದ್ಮೇಲೆ ಮನೆಯವರು ಈಗಾಗಲೇ ದೂರನ್ನ ದಾಖಲಿಸಿ ತಾಲೂಕು ಅಧಿಕಾರಿಗಳಿಗಿರ್ಬೋದು, ಜಿಲ್ಲಾ ಪಂಚಾಯತಿ ಅಧಿಕಾರಿಗೆ ಸಂಬಂಧಪಟ್ಟಂಗೆ ದೂರನ್ನ ಲಭಿಸ ಅದು ಯಾವ ತರ ಕ್ರಮ ಆಗ್ತದ ಅಂತ ನೋಡ್ಬೇಕಾಗತ್ತೆ ಚೇತನ್ ಅವ್ರೆ.
ಎಸ್ ಎಸ್ ಈಗ ಅದೇ ಅದಕ್ಕೆ ಸಂಬಂಧಪಟ್ಟಂತೆ ಕಚೇರಿ ಮತ್ತೆ ಏನಿದ್ದಾರೆ ಇವು ಅವ್ರಿಗೆಲ್ಲ ಕಂಪ್ಲೇಂಟು ಸಹ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಕ್ರಮ ಆಗುವಂತ ಭರವಸೆ ಏನಾದ್ರು ಕಾಣಿಸ್ತಾ ಇದೆಯಾ?
ಹಾ ಹೌದು, ನಾನು ಇವ ಕೂಡ ಸಂಪರ್ಕ ಮಾಡಿದ್ದೇನೆ, ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಕೂಡ ಸಂಪರ್ಕ ಮಾಡಿ ಮಾತಾಡಿದೀವಿ. ಸೂಕ್ತವಾದ ತನಿಖೆಯನ್ನು ಮಾಡಿ ನಾವು ಒಂದು ಕ್ರಮ ವಹಿಸುವಂತ ಒಂದು ನಿಟ್ಟಿನಲ್ಲಿ ಹೋಗ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಅದು ಏನಾಗತ್ತೆ ಅಂತ ಕಾದ್ ನೋಡ್ಬೇಕಾಗತ್ತೆ ಚೇತನ್.
ಎಸ್ ಎಸ್ ಧನ್ಯವಾದಗಳು ಶಶಿಕಾಂತ್ ನಿಮ್ಮ ಮಾಹಿತಿ. ಎಸ್, ಇದು ನಮ್ಮ ವರದಿಗಾರ ಶಶಿಕಾಂತ್ ಮಾತಾಡುತ್ತಾ ಗುಂಡಾವ ಮತ್ತೆ ನದಾಫ್ ನದಾಫ್ ಇಟ್ಕೊಂಡಿದ್ದಾರೆ. ಅದೇನೋ ಇರುವಂತಹ ಆದೇಶಗಳು ಪ್ರತಿ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ. ಅದು ಈಗ ತಪ್ಪು. ಇದು ಯಾವ ಬೆಳವಣಿಗೆ ಅಂತ.
ಈಗ ಏ ನಡ್ರಿ ನೀವೇ, ಏ ಹೊಲಕ್ಕೆ ಹೋಗಿರೋರು ಬಂದಿದ್ದು ನೋಡಿಲ್ಲ.
ಇದೆಲ್ಲ ಆಟ ಇಟ್ಕೋಬೇಡ.
ಇಲ್ಲ
ಹೋಗಲ್ಲಕ್ರಿ.
ಹಾಗೆಲ್ಲ ಮಾಡ್ಬೇಡ್ರಿ. ನೀವು ಹಿರಿಯರ್ ಅದಾರ, ನಿಮ್ ಹಿರಿಯರ್
ಏನ್ ಮಾಡ್ತಾರೆ?
ನಾವು ಇಲ್ಲೇ ಮಾತಾಡತ್ತೇವ, ಅವ್ರು ಬಂದಿದ್ದ ನೋಡಿಲ್ಲ, ಹೊಲದಿಂದ ಈಗ ಬಂದಾರ ಅವ್ರು.
ಕರ್ಸಿಯಾ? ಕರ್ಸಿ, ಇಲ್ಲೇ ನಿಂದಿರ್ತೀನಿ. ಯಾವನಿ ಕರ್ಸಿ? ಕರ್ಸ ಕರ್ಸಿ ಈಗ.
ಏ ನಡ್ಲಿ. ಆಮೇಲೆ ಆಮೇಲೆ ನಿಮಗೆ ಏನ್ ಮಾತಾಡಿದಾನ? ನಿಮಗೆ ಏನ್ ಮಾತಾಡಿದಾನ?
ವಿಡಿಯೋ ಯಾಕೆ ಮಾಡುದು?
ನನಗೆ ಕೇಳ್ರ, ನನಗೆ ಕೇಳ್ರಲ್ಲ, ನಾ ಹೇಳ್ತೇನೆ.
ವಿಡಿಯೋ ನೀವು ಮಾಡತ್ರಿ?
ನಾ ಇಲ್ಲ, ಅವ್ನು ಈಗ ಬಂದ, ನನ್ ವಿಷಯ ಗೊತ್ತಿಲ್ಲ.
ನೀವ್ ಯಾಕ್ ನೀವ್ ಯಾಕೆ ಮಾತಾಡ್ತೀರಿ?
ನಾವ್ ಈ ಕಡೆ ಹೊಳ್ಳಿ ಮಾತಾಡತ್ತೇವ.
ವಿಡಿಯೋ ಮಾತಾಡಲ್ಲ, ಅವನ ಜೊತೆ ಮಾತಾಡತ್ತೀನಿ.
ಅವ್ನು ನಮ್ಮ ಹುಡುಗ ಬಿಡ್ರ ಅದನ್ನ. ಈಗ ಆ ವಿಷಯ ಆ ವಿಷಯ ಬಿಡ್ರ.
ಅವ್ನಿಗೆ ಹೇಳ್ಬೇಕು ನೀವು ಬುದ್ಧಿ.
ಅವನ ಹೇಳತ್ತಿಲ್ಲ, ನಾ ಹೇಳಿ ಹೋಗ್ರೋ ತುಣ್ಬಿಡ್ರಿ ಅಂತ ಇದನ್ನ ಮಾಡ್ರಿ, ನಾವು ಅಟ್ಟ ಕೇಳೋರು.
ನನಗೆ ಹೇಳತ್ತೀರಿ ನೀವು.
ಆ ಉಳಿದೆಲ್ಲ ಬಿಡ್ರಿ, ಅದನ್ನ ಆ ವಿಷಯ ಅವ್ರಿಗೆ ಗೊತ್ತಾಗೋಲ್ಲ, ಅದನ್ನ ತಲೆ ಕೆಡ್ಸ್ಕೊಬ್ಯಾಡ್ರಿ. ಅವ್ರೇನ್ ತಿಳುವಳಿಕೆ ಹುಡುಗರು ಅಲ್ಲ.
ಎನ್ ಒ ಸಿ ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡೀನಿ.
ಹಾ.
ಆಯ್ತಾ? ಆ ಏನಂತ ರೋಡಿಂದು ನಾ ಬರಕ್ಕೆ ಮುಂಚೆ ಆಗ್ಯದ.
ಅದ್ರ ಬಗ್ಗೆ ನಿಮಗೆ ಯೋಗ್ಯ ಕ್ರಮ ಕೈಗೊಳ್ಳಕ್ ಆಗುದಿಲ್ಲಲ್ರಿ.
ಆಲ್ರೆಡಿ ಮುಗಿದು ಹೋಗ್ಯದ.
ಅಲ್ಲ, ನಾನ್ ಕೇಳತ್ತೀನ್ರಿ, ಅದ್ರ ಬಗ್ಗೆ ಮುಗ್ದೈತಿ.
ಆಲ್ರೆಡಿ ಮುಗಿದು
ಅದ್ರ ಬಗ್ಗೆ ನಿಮಗೆ ಯೋಗ್ಯ ಕ್ರಮ ನಾ ಕೇಳತ್ತೀನಿ.
ಕೇಳಿ ಒಂದ ಮಾತು.
ನಾ ಏನ್ ಕೇಳತ್ತೀನ್ರಿ?
ಕೇಳ್ತಾರ. ಆಮೇಲೆ ನಾ ಹೇಳ್ತೀನಿ.
ಕೆಲಸ ಮುಗ್ದದ.
ಮುಗ್ದೈತಿ, ಎಲ್ಲರಿಗೂ ಹಾ.
ಆರು ತಿಂಗಳಾತ. ಬಿಲ್ ಆಗಿ ಹಳಿ ಮಾತಾತ.
ಹಾ.
ಈಗ ನಾ ಬಿಲ್ ಎಲ್ಲಿ ತಡಿ ಹಿಡಿಲಿ?
ನಿಮಗ್ ತಡಿ ಹಿಡಿಯಕ್ಕಾಗಲ್ಲ ಅಂದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ಅದನ್ನ ವಿಚಾರಣೆ ಮಾಡ್ತೇನೆ.
ಮಾಡ್ರಿ, ನೀವು ಮಾಡ್ಕೊಡಿ.
ನಾ ಅದನ್ನ ಅದನ್ನ ನಾ ಮಾಡ್ತೇನೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡಿ. ನಿಮ್ಗೆ ನಿಮಗೆ ಸಂಬಂಧ ಇಲ್ಲದ
ಸಂಬಂಧಪಟ್ಟಂಗ ಫೋಟೋ ಒಂದು ಹಿಂಬರ್ ಕೊಟ್ಬಿಡ್ರಿ.
ಆಯ್ತು ಆಯ್ತು, ಅದೇ ಹೇಳ್ತೇನೆ ಸರ್.
ಅದೇನೋ ತಗೋರಿ, ಕೊಡೋದಾದ್ರೆ ಈ ಕಡೆನೂ ಲೈನ್ ಹಾಕ್ರಿ. ನೀವು ನಡ್ರಿ ಹತ್ತನ ಕಡೆ ನಮ್ಮ ಹುಡುಗರು ಅವ್ರ.
ನೀವು ಹೇಳಕ್
ನನಗೆ ವಿಷಯ ಹೊಲಕ್ ಹೋಗಿರಿ ಈಗ ಬಂದಾರ ಅವ್ರು. ನನಗ ನಾ ಅದಕ್ಕ ಅದಕ್ಕ ನಾ ಏನ್ ಹೇಳತ್ತೇನ್ರಿ?
ನೀವು ಮಾತಾಡ್ಬೇಕಾರೆ ಅವ್ನು ಹೇಳ್ಬೇಕು, ನೀವು ಹುಡುಕಂದ್ರ
ಅದಕ್ಕ ನಾ ಏನ್ ಹೇಳತ್ತೇನ್ರಿ?
ಏನ್ರಿ?
ಏಳು ವರ್ಷ ನಾನು ಬಿಲ್ ಮೇಲೆ ಕಳಿಸ್ತೀನಿ ಒಳಗೆ.
ನಡ್ರಿ ನೀವು ಹೇಳ್ತಾನೆ ಈ ಕಡೆ.
ಈಗ ತಿಳ್ಕೊಂಡಿರ್ಬೇಕ.
ನಮ್ಮ ಹುಡುಗ ನಡ್ರವ, ನಮ್ಗ್ ಗೊತ್ತಿಲ್ಲ ಅದು ವಿಷಯ ಯಾವುದು.
ಈ ಕಡೆ ಬರ್ರಿ.
ನೀವು ಹಿರಿಯರದಾರ, ನೀವು ಮಾತಾಡ್ಬೇಕ.
ಆ ಮಾಡ್ಕೊಳ್ರ ಏನ್ ಸಂಬಂಧ ಏನೈತಿ? ಮಾಡ್ಕೊಳಲಾಗಿತ್ತು ಏನೈತಿ? ಅದಕ್ಕೆ ಯಾಕೆ ವಿಷಯ ತಿಳ್ಕೊಳಕ್ ಮಾಡತ್ತ.
ಎದಕ್ ಸಲ ಮಾಡ್ಕೊಳ್ಳೋದು? ನಿಮ್ಗೆ ಏನಾರ ಸಮಸ್ಯೆ ಬೇಕೋ ವಿಡಿಯೋ ಬೇಕ?
ನಮ್ಗ ಏನಿಲ್ರಿ, ಸಮಸ್ಯೆ ಬೇಕಾ?
ಹಾ ಹಾ ಮತ್ತೆ ನಾವು ಮಾತಾಡೋದಿಲ್ಲ.
ಸಮಸ್ಯೆ ಬೇಕಾ? ಸಮಸ್ಯೆ ನಾವ್ ಅದೆಲ್ಲ ಈಗ ಬಂದನವ, ಅದನ್ನ ಬಿಟ್ಬಿಡ್ರಿ.
ಅವ ಯಾವಾಗ ಬರ್ಲಿ, ನಾವು ಮಾತಾಡೋದಿಲ್ಲ ಇಲ್ಲಿ.
ಈಗ ಈಗ ಹೋಗ್ರಿ, ಅದ್ ಬಿಡ್ರಿ ಈ ವಿಷಯ ಈಗ. ಏ ನಡೀಲ ನೀವೇ, ಏ ನಡ್ಲ.
ಇದೆಲ್ಲ ಆಟ ಬೇರೆ ಬಲ್ಲಿ ಇಟ್ಕೋ, ನನ್ನ ಬಲ್ಲಿ ಇಟ್ಕೋಬೇಡ. ಹಾ
ಹೊಲಕ್ ಹೋಗಿರೋವ್ರು ಬಂದಿದ್ದು ನೋಡಿಲ್ಲ, ಇಲ್ಲ ಮಾತಾಡುವಾಗ
ಎಲ್ಲಿ ಯಾಕೆ ಹೋಗಲ್ಲಕ್ರಿ?
ಹಾಗೆಲ್ಲ ಮಾಡ್ಬೇಡ್ರಿ. ನೀವು ಹಿರಿಯರದಾರ, ನಿಮ್ಮ ಹಿರಿಯರ ಮುಂದೆ ಹಿಂಗ್ ಮಾತಾಡ್ತಾರೆ.
ಏನ್ ಮಾಡ್ತೀವಿ ಬಿಡು.
ಅಲ್ಲಲ್ರಿ, ನಾವು ಇಲ್ಲೇ ಮಾತಾಡತ್ತೇವ, ಅವ್ರು
ಆಯ್ತು, ನಿಮ್ಮ ನಿಮ್ಮ
ಎಲ್ಲಿ ಯಾರು ಪ್ರೆಸ್ದವ್ರು ಕರ್ಸಿಯಾ?
ಬಂದಿದ್ದ ನೋಡಿಲ್ಲ,
ತಪ್ಪಂತ
ಏನ್ ಟಿವಿ ನೈನ್ದವ್ರು ಕರ್ಸಿಯಾ?
ಹೊಲದಿಂದ ಈಗ ಬಂದಾರ ಅವ್ರ.
ಕರ್ಸಿ, ಇಲ್ಲೇ ನಿಂದಿರ್ತೀನಿ. ಯಾವನಿ ಕರ್ಸಿ? ಕರ್ಸ ಕರ್ಸಿ ಈಗ.
ಏ ನಡ್ಲ. ಆಮೇಲೆ ಆಮೇಲೆ ನಿಮಗೆ ಏನ್ ಮಾತಾಡಿದಾನ?
ಯಾರ್ಯಾಕೆ ಮಾಡಾತಿ ವಿಡಿಯೋ?
ನಿಮ್ಗೆ ಏನ್ ಮಾತಾಡಿದಾನ
ವಿಡಿಯೋ ಯಾಕೆ ಮಾಡುದು? ಎದ್ರ ಸಲ ಯಾಕೆ ಮಾಡುದು?
ನನಗೆ ಕೇಳ್ರ, ನನಗೆ ಕೇಳ್ರಲ್ಲ, ನಾ ಹೇಳ್ತೇನೆ ಯಾಕಂತ.
ವಿಡಿಯೋ ನೀವು ಮಾಡಾತ್ರಿ?
ನಾ ಇಲ್ಲ, ಅವ್ನು ಈಗ ಬಂದ ನನ್ ವಿಷಯ ಗೊತ್ತಿಲ್ಲ. ಇದ ನಾವ್ ಈ ಕಡೆ ಹೊಳ್ಳಿ ಮಾತಾಡತ್ತೇವ.
ನೀವ್ ಯಾಕೆ ಮಾತಾಡತ್ರಿ? ನೀವ್ ಯಾಕೆ ಮಾತಾಡ್ತೀರಿ? ವಿಡಿಯೋ ಮಾತಾಡಲ್ಲ, ಅವನ ಜೊತೆ ಮಾತಾಡತ್ತೀನಿ ನಾನು.
ಅವ್ ನಮ್ಮ ಹುಡುಗ ಬಿಡ್ರ ಈಗ ಆ ವಿಷಯ ಆ ವಿಷಯ ಬಿಡ್ರ ಅನ್ನೋ ಆ ಅವನ ಹೇಳತ್ತಿಲ್ಲ.
ಇದ್ರ ಅವನಿಗೆ ಹೇಳ್ಬೇಕು ನೀವು ಬುದ್ಧಿ. ನನಗೆ ಯಾಕೆ ಹೇಳತ್ತೀರಿ ನೀವು?
ಹೋಗ ನಾ ಹೇಳಿ ಹೋಗ್ರೋ ತುಣಿವ್ರಿ ಅಂತ ಇದನ್ನ ಮಾಡ್ರಿ, ನಾವು ಅಟ್ಟ ಕೇಳೋರು. ಆ ಉಳಿದೆಲ್ಲ ಬಿಡ್ರಿ, ಅದನ್ನ ಆ ವಿಷಯ ಅವ್ರಿಗೆ ಗೊತ್ತಾಗೋಲ್ಲ, ಅದನ್ನ ತಲೆ ಕೆಡ್ಸ್ಕೊಬ್ಯಾಡ್ರಿ. ಅವ್ರೇನ್ ತಿಳುವಳಿಕೆ ಹುಡುಗರು ಅಲ್ಲ.
ಆಯ್ತು, ಇಷ್ಟ ಆಯ್ತು. ಎನ್ ಒ ಸಿ ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲ್ ಮಾಡೀನಿ.
ಹಾ ಹೇಳ್ತೀನಿ, ಅದ್ರ ಬಗ್ಗೆ ಮುಗ್ದೈತಿ.
ಆಲ್ರೆಡಿ ಮುಗಿದು ಹೋಗ್ಯದ ಬಿ ಆಲ್ರೆಡಿ ಮುಗಿದು ಹೋಗ್ಯದ ಬಿಲ್.
ಅದ್ರ ಬಗ್ಗೆ ನಿಮಗೆ ಯೋಗ್ಯ ಕ್ರಮ ನಾ ಕೇಳತ್ತೇನೇನ್ರಿ?
ಕೇ ಅಲ್ಲಿ ಕೇಳಿ ಒಂದ ಮಾತು
ತಡೀರಿ,
ನಾ ಏನ್ ಕೇಳತ್ತೀನ್ರಿ?
ಸಾವಕಾಶ ಮಾತಾಡ. ಅವ್ರು ಏನಾರ ಕೇಳ್ತಾರ, ಆಮೇಲೆ ನಾ
ಆಲ್ರೆಡಿ
ಹಾ
ಹೇಳ್ರಿ.
ಕೆಲಸ ಮುಗ್ದದ, ಮುಗಿದು ಆರು ತಿಂಗಳಾತ.
ಮುಗ್ದೈತಿ, ಎಲ್ಲರಿಗೂ ಗೊತ್ತೈತಿ. ಹಾ
ಬಿಲ್ ಆಗಿ ಹಳಿ ಮಾತಾತ.
ಹಾ
ಈಗ ನಾ ಬಿಲ್ ಎಲ್ಲಿ ತಡಿ ಹಿಡೀಲಿ?
ನಿಮಗ್ ತಡಿ ಹಿಡಿಯಾಕಾಗಲ್ಲ ಅಂದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ಅದನ್ನ
ಹೋಗ್ರಿ
ಹಾ, ನಿಮ್ಮ
ವಿಚಾರಣೆ ಮಾಡ್ತೇನೆ ನಾ.
ಮಾಡ್ರಿ, ನೀವು ಮಾಡ್ಕೊರಿ ವಿಚಾರ.
ನಿಮ್ಮ ಅರ್ಜಿ ಅದು.
ಅದನ್ನ ಅದನ್ನ ನಾ ಮಾಡ್ತೇನೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡಿ.
ಆಯ್ತು, ನಿಮ್ಮ ಅರ್ಜಿ ಅದು.
ಇವರಿಗೆ ಈ ಅರ್ಜಿ ಸಂಬಂಧಪಟ್ಟಂಗ ಫೋಟೋ ಒಂದು ಹಿಂಬರ್ ಕೊಟ್ಬಿಡ್ರಿ ಅಷ್ಟೇ.
ನಿಮಗ್ ನಿಮಗೆ ಸಂಬಂಧ ಇಲ್ಲದೈತಿಲ್ಲ,
ಆಯ್ತು ಆಯ್ತು, ಓಕೆ, ಅದೇ ಹೇಳ್ತೇನೆ ಸರ್.
ಹ್ಮ್
ಅದೇನೋ ತಗೋರಿ. ಕೊಡೋದಾದ್ರೆ ಈ ಕಡೆನೂ ಲೈನ್ ಹಾಕ್ರಿ.
ಏನ ಆಟ
ನೀವು ನಡ್ರಿ ಹೇಳ್ತಾನ ಕಡೆ ನಮ್ಮ ಹುಡುಗರ ಅವ್ರ.
ನೀವು ಹೇಳಕ್
ನನಗ ನೀವು ನನಗ್ ವಿಷಯ ಗೊತ್ತು, ಹೊಲಕ್ ಹೋಗಿರಿ ಈಗ ಬಂದಾರ ಅವ್ರು. ನನಗ ನಾ ಅದಕ್ಕ ಅದಕ್ಕ ನಾ ಏನ್ ಹೇಳತ್ತೇನ್ರಿ?
ನೀವು ಮಾತಾಡ್ಬೇಕಾರೆ ಅವ್ನು ಹೇಳ್ಬೇಕು, ನೀವು ಹುಡುಕಂದ್ರ
ಅದಕ್ಕ ನಾ ಏನ್ ಹೇಳತ್ತೇನ್ರಿ?
ಏನ್ರಿ?
ಏಳು ವರ್ಷ ನಾನು ಬಿಲ್ ಮೇಲೆ ಕಳಿಸ್ತೀನಿ ಒಳಗೆ.
ನಡ್ರಿ ನೀವು ಹೇಳ್ತಾನ ಈ ಕಡೆ.
ಈಗ ತಿಳ್ಕೊಂಡಿರ್ಬೇಕ.
ನಮ್ಮ ಹುಡುಗ ನಡ್ರವ, ನಮ್ಗ್ ಗೊತ್ತಿಲ್ಲ ಅದು ವಿಷಯ ಯಾವುದು.
ಈ ಕಡೆ ಬರ್ರಿ.
ನೀವು ಹಿರಿಯರದಾರ, ನೀವು ಮಾತಾಡ್ಬೇಕ.
ಆ ಮಾಡ್ಕೊಳ್ರ ಏನ್ ಸಂಬಂಧ ಏನೈತಿ? ಮಾಡ್ಕೊಳಲಾಗಿತ್ತು ಏನೈತಿ? ಅದಕ್ಕೆ ಯಾಕೆ ವಿಷಯ ತಿಳ್ಕೊಳಕ್ ಮಾಡತ್ತ.
ಎದಕ್ ಸಲ ಮಾಡ್ಕೊಳ್ಳೋದು? ನಿಮ್ಗೆ ಏನಾರ ಸಮಸ್ಯೆ ಬೇಕೋ ವಿಡಿಯೋ ಬೇಕ?
ನಮ್ಗ ಏನಿಲ್ರಿ, ಸಮಸ್ಯೆ ಬೇಕಾ?
ಹಾ ಹಾ ಮತ್ತೆ ನಾವು ಮಾತಾಡೋದಿಲ್ಲ.
ಸಮಸ್ಯೆ ಬೇಕಾ? ಸಮಸ್ಯೆ ನಾವ್ ಅದೆಲ್ಲ ಈಗ ಬಂದನವ, ಅದನ್ನ ಬಿಟ್ಬಿಡ್ರಿ.
ಅವ ಯಾವಾಗ ಬರ್ಲಿ, ನಾವು ಮಾತಾಡೋದಿಲ್ಲ ಇಲ್ಲಿ.
ಈಗ ಈಗ ಹೋಗ್ರಿ, ಅದ್ ಬಿಡ್ರಿ ಈ ವಿಷಯ ಈಗ. ಏ ನಡೀಲ ನೀವೇ, ಏ ನಡ್ಲ.
ಇದೆಲ್ಲ ಆಟ ಬೇರೆ ಬಲ್ಲಿ ಇಟ್ಕೋ, ನನ್ನ ಬಲ್ಲಿ ಇಟ್ಕೋಬೇಡ. ಹಾ
ಹೊಲಕ್ ಹೋಗಿರೋವ್ರು ಬಂದಿದ್ದು ನೋಡಿಲ್ಲ, ಇಲ್ಲ ಮಾತಾಡುವಾಗ.
ಎಲ್ಲಿ ಯಾಕೆ ಹೋಗಲ್ಲಕ್ರಿ?
ಹಾಗೆಲ್ಲ ಮಾಡ್ಬೇಡ್ರಿ.
ನೀವು ಹಿರಿಯರ್ ಅದಾರ, ನಿಮ್ ಹಿರಿಯರ ಮುಂದೆ ಹಿಂಗ್ ಮಾಡ್ಬಾರ್ದು.
ಏನ್ ಮಾಡ್ತಿ ಬಿಡುವ?
ಅಲ್ಲಲ್ರಿ, ನಾವು ಇಲ್ಲೇ ಮಾತಾಡತ್ತೇವ, ಅವ್ರು
ಆಯ್ತು, ನಿಮ್ಮ ನಿಮ್ಮ
ಎಲ್ಲಿ ಯಾರು
ಬಂದಿದ್ದ ನೋಡಿಲ್ಲ,
ತಪ್ಪಾಗ್ತಾವ.
ಏನ್ ಟಿವಿ ನೈನ್ದವ್ರು ಕರ್ಸಿಯಾ?
ಹೊಲದಿಂದ ಈಗ ಬಂದಾರ ಅವ್ರ.
ಕರ್ಸಿ, ಇಲ್ಲೇ ನಿಂದಿರ್ತೀನಿ. ಯಾವನಿ ಕರ್ಸಿ ಕರ್ಸ ಕರ್ಸಿ ಈಗ.
ಏ ನಡ್ಲೇನ
ಸರ್ ಬಿಡ್ರಿ.
ಆಮೇಲೆ ಆಮೇಲೆ ನಿಮಗೆ ಏನ್ ಮಾತಾಡಿದಾನ?
ಯಾರ್ಯಾಕೆ ಮಾಡಾತಿ ವಿಡಿಯೋ?
ನಿಮಗೆ ಏನ್ ಮಾತಾಡಿದಾನ ನಾವ?
ವಿಡಿಯೋ ಯಾಕೆ ಮಾಡುದು?
ಅದ್ ನನಗೆ ಕೇಳ್ರ, ನನಗೆ ಕೇಳಲ್ಲ, ನಾ ಹೇಳ್ತೇನೆ ಯಾಕಂತ.
ಯಾಕೆ ಮಾಡುದು? ವಿಡಿಯೋ ನೀವು ಮಾಡಾತ್ರಿ?
ನಾ ಇಲ್ಲ, ಅವ್ನು ಈಗ ಬಂದ ನನ್ ವಿಷಯ ಗೊತ್ತಿಲ್ಲ.
ನೀವ್ ಯಾಕೆ ಮಾತಾಡತ್ರಿ?
ನಾವ್ ಈ ಕಡೆ ಹೊಳ್ಳಿ ಮಾತಾಡತ್ತೇವ.
ನೀವ್ ಯಾಕೆ ಮಾತಾಡ್ತೀರಿ? ವಿಡಿಯೋ ಮಾತಾಡಲ್ಲ ಅವನ ಜೊತೆ.
ಎಸ್, ಪಿ ಡಿ ಒ ಅಂದ್ರೆ ಬೆಳಗಾವಿ ಜಿಲ್ಲೆಯ ಈ ಒಂದು ಖಾನಾಪುರ ತಾಲೂಕಿನ ಮಂಗೇನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಏನು ಉಸ್ಮಾನ್ ನದಾಫ್, ಪಿ ಡಿ ಒ ಆದಂತಹ ಉಸ್ಮಾನ್ ನದಾಫ್ ಈಶ್ವರ್ ಮಡ್ಡಿಮನಿ ಮತ್ತೆ ಅವರ ಮಗ ನಿಂಗರಾಜ್ ಮಡ್ಡಿಮನಿ ಅವರ ಮೇಲೆ ಒಂದು ರೀತಿಯಾದಂತಹ ದೌರ್ಜನ್ಯವನ್ನ ಮೆರೆದಿದ್ದಾರೆ ಅಂತ ಈಗ ಆರೋಪ ಕೇಳಿಬಂದಿದೆ.
ಹಾ
ವಿಡಿಯೋ ಚಿತ್ರೀಕರಣ ಮಾಡುವಂತ ಸಂದರ್ಭದಲ್ಲಿ ಅವ್ರನ್ನ ನಿರಾಕರಣೆ ಮಾಡಿ ನಿನ್ನ ಮೇಲೆ ನಾನ್ ಬೇಲಬಲ್ ಕೇಸ್ ಹಾಕ್ತೀನಿ ಅಂತ ಎದುರಿಸಿರುವಂತಹ ಆರೋಪ ಸಹ ಕೇಳಿ ಬರ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಖುದ್ದು ದೂರುದಾರರಾದ ಈಶ್ವರ್ ಮಡ್ಡಿಮನಿ ನಮಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಮಡ್ಡಿಮನಿ ಅವರೇ ನಮಸ್ತೆ.
ಹಾ ಹೇಳಿ ಸರ್.
ಈಗ ಈ ಗೂಂಡಾವರ್ತನೆ ಮತ್ತೆ ಅವತ್ತು ಏನಾಯ್ತು ಆ ಘಟನೆಯಲ್ಲಿ, ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ಈ ಈಶ್ವರ್ ಅಂದ್ರೆ ಈ ರೀತಿ ಉಸ್ಮಾನ್ ನದಾಫು ಬೆದರಿಕೆ ಹಾಕೋದಿಕ್ಕೆ ಮತ್ತೆ ವಿಡಿಯೋ ಚಿತ್ರೀಕರಣ ಮಾಡುವಂತ ಸಂದರ್ಭದಲ್ಲಿ ಏನಿದು ಆಕ್ಚುಲಿ ಪ್ರಕರಣ ಅಂತ?
ಅಲ್ಲ ಸರ್, ಏನಾತ್ರಿ, ಅವರು ಕಾಮಗಾರಿ ಕೆಲಸ ಮಾಡಿದ್ರಿ, ಮತ್ತ ಅವು ದಾಖಲಿಲ್ಲದ ಮನಿಗಳಿಗೆ ಸರ್ ಸಿ ಸಿ ವರ್ಕ್ ಮಾಡ್ಯಾರು, ಮತ್ ನಿರಂತರ ಜ್ಯೋತಿ ಕಂಬ ನಿಂದ್ರಸತ್ತಿರ್ರಿ.
ಹ್ಮ್
ಅವ್ರಿಗೆ ನಾವೇನಂದ್ರಿ, ಹೋಗ್ಯಾರ ಕಂಪ್ಲೇಂಟ್ ಕೊಟ್ಟಿನ್ರಿ ಸರ್, ಅವ್ರ ಅವ್ರಿಗೆ ಒಂದ್ ಅರ್ಜಿ ಕೊಟ್ಟಿನ್ರಿ.
ಹ್ಮ್
ಹಿಂಗೆಲ್ಲಾ ದಾಖಲೆ ಇಲ್ಲದ ಮನಿಗಳಿಗೆಲ್ಲಾ ನೀವು ಕರ ತುಂಬಲಾರಂತ ಮನಿಗಳಿಗೆ ನೀವು ಎಲ್ಲಾ ಅನುಕೂಲ ಮಾಡಿಕೊಡತ್ತೀರಿ, ಸಿ ಸಿ ವರ್ಕ್ ಮಾಡತ್ತೀರಿ, ಲೈನ್ ಜಗ್ಗತ್ತೀರಿ, ಹಿಂಗ್ಯಾರ ಅರ್ಜಿ ಒಂದ್ ಕೊಟ್ಟು ಬನ್ರಿ ಅವ್ರು.
ಹ್ಮ್ ಹ್ಮ್
ನಾ ಬಂದ್ ಪರಿಶೀಲನೆ ಮಾಡ್ತೇನ್ರಿ ಅಂತೇಳಿ ಅಂದ್ರಿ ಅವ್ರು.
ಹ್ಮ್
ಬರ್ತೇನೆ ಅಂತೇಳಿ ಎರಡ್ ಮೂರ್ ಸಲ ತಪ್ಪಿಸಿ ಒಮ್ಮೆ ಮೂರನೇ ಸಲ ಬಂದ್ರಿ ಅವ್ರು.
ಹ್ಮ್
ಬಂದ ಮ್ಯಾಗ ನಾವು ಮಾತಾಡತ್ತಿದ್ವಿ. ನಮ್ಮ ನನ್ನ ಮಗ ಹೊಲಕ್ ಹೋಗಿದ್ರಿ ಅವ್ರು.
ಹ್ಮ್
ಹೊಲಕ್ ಹೋಗಿದ್ದ ನಮ್ಮ ಮನಿ ಕರ್ಸನ ಮಾತಾಡತ್ತಿದ್ರು. ನಾವ್ ಅಲ್ಲೇ ಹೊಲ್ದಾಗ ಮನಿ ರವ.
ಹ್ಮ್
ಬಂದ್ ಏನ್ ಮಾಡಿದ್ರಿ, ನನ್ನ ಮಗ ವಿಡಿಯೋ ಮಾಡೋದು ನಾನು ನೋಡಿನೂ ಇಲ್ರಿ ಸರ್. ಅದು ಅವ ವಿಡಿಯೋನ ಎದ್ರ ನಿಂತ್ಕಾರ ವಿಡಿಯೋ ಮಾಡತ್ತಿದ್ರಿ ಅವ್ರು.
ಹ್ಮ್ ಹ್ಮ್
ಅವಾಗ ಏನಂದ್ರಿ ಅವ್ರ, ಏ ಏನ್ ಮಾಡತ್ತಿ ತಮ್ಮ ಅಂತಂದ್ರಿ ಅವ್ರು ನನ್ನ ಮಗ್ರಿ.
ಹ್ಮ್ ಹ್ಮ್
ಹಿಂಗಿಂದ ಇಲ್ಲ ನಾ ವಿಡಿಯೋ ಮಾಡತ್ತೇನೋ ಅಂತಂದ್ರಿ ಅವ.
ಹ್ಮ್
ವಿಡಿಯೋ ಯಾಕ್ ಮಾಡತ್ತಿ?
ಹ್ಮ್
ಇಲ್ಲ ನನಗ್ ಬೇಕಾಗೈತಿ ಮಾಡತ್ತೇನಂದ್ರಿ ಅವ. ಓಡಿ ಬಂದವನ ಅಂತಂದ್ರ ಮೊಬೈಲ್ ತೆಳಗ್ ಬಡದ್ಕಾರ ಕೆರಿವ್ರಿ ಕೈ ಮಾಡಿದ್ರಿ ಅವ.
ಕೈ ಮಾಡಿದಾರಾ?
ಕೈ ಮಾಡಿದ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಕೈ ಮಾಡಿದ ಮ್ಯಾಗ ಇಲ್ರಿ ನನ್ನ ಮಗ ಅವ, ನೀವ್ ಯಾಕ ಅದನ್ನ ಇದನ್ ಮಾಡತ್ತೀರಿ, ವಿಡಿಯೋ ಮಾಡ್ಕೊಂಡ್ರಿ ಏನ್ ತಪ್ಪಾತಿ ಅಂತ ನಾ ಏನ್ರಿ ಅವ್ನು.
ಹ್ಮ್
ಆದ್ರೂ ಅವ ಏನಿಲ್ಲ, ನಿನ್ ಮ್ಯಾಗ ಏಳು ವರ್ಷ ಜೈಲ್ ಶಿಕ್ಷೆ ಮಾ ಹಾಕಿಸ್ತೀನೋ ಮತ್ ಯಾವನ್ ಕರ್ಸ್ತಿ ಕರ್ಸ್ನಿ ಅಂತೇಳಿ ಅನ್ನೋ ಮಾತು ಮಾತಾಡಿದ್ರಿ ಅವ್ರು.
ಹ್ಮ್ ಹ್ಮ್
ಅದ್ರ ಮ್ಯಾಗ ನಮ್ ಹುಡುಗ ಏನ್ ಮಾಡಿದ್ರು, ನಾವೆಲ್ಲಾರು ಕೂಡಿ ನಮ್ ಹುಡುಗನ ನೀ ಯಾಕ್ ಮಾಡತ್ತಿಪ್ಪ ಅಂತ ಹೇಳಿ ಬೆದರಿಸಿ ಕಳಿಸಿದ್ರು ನಾವು.
ಹ್ಮ್
ಬೆದರಿಸಿ ಕಳ್ಸಿದ ಮ್ಯಾಗ ಇಷ್ಟೆಲ್ಲಾ ಇದು ಅನಾಹುತ ಆತ್ರಿ. ಮತ್ ನಾನು ಏನ್ ಮಾಡೇನ್ರಿ, ನಮ್ ತಾಲೂಕ ಪಟ್ಟಣ ಪಂಚಾಯತಿಗೆ ಹೋಗ್ಯಾರ ನಾವೊಂದು ದೂರ್ ಕೊಟ್ಟೇನ್ರಿ, ಪಿ ಡಿ ಅವ್ರ ಹಿಂಗ್ ಮಾಡ್ಯಾರ, ಅವ್ರ ಮ್ಯಾಗ ಯೋಗ್ಯ ಕ್ರಮ ತಗೊಳ್ರಿ, ಅವ್ರನ್ನ ಸಸ್ಪೆಂಡ್ ಮಾಡ್ರಿ ಅಂತ ಹೇಳ್ಯಾರ.
ಹ್ಮ್
ಈಗ ನಿಮ್ ಮೀಡಿಯಾದವ್ರಿಗೆ ಹೇಳ್ತೇನ್ರಿ, ಅದನ್ನ ಅವ್ರು ಸಸ್ಪೆಂಡ್ ಮಾಡುವಂತ ವ್ಯವಸ್ಥೆ ಮಾಡ್ರಿ. ಮತ್ತ ಹಿಂಗ ದೌರ್ಜನ್ಯ ಮಾಡಿದ್ರ, ಗುಂಡಾಗಿರಿ ಮಾಡಿದ್ರ ಅವ್ರಂತಕ ಹೋಗೋದ್ ಹೆಂಗ್ರಿ? ನಾವೆಲ್ಲ ಹಳ್ಳಿ ಮಂದಿ ರೈತರು, ಮತ್ ನಮ್ಗ್ ಯಾವ್ದು ಮಾಹಿತಿ ಇರಂಗಿಲ್ಲ ವಿಡಿಯೋ ಮಾಡ್ಬೇಕು ಮಾಡಬಾರ್ದು ಅನ್ನೋದ.
ಹ್ಮ್
ಆದ್ರ ಅವ್ರು ಹೇಳ್ಬೇಕಾಗಿತ್ತು, ವಿಡಿಯೋ ಮಾಡ್ಬಾರ್ದಪ್ಪ ತಮ್ಮ ಬಂದ್ ಮಾಡಂತಂದ್ರ ಹೆಂಗಿತ್ರಿ?
ಹ್ಮ್
ಏ ಏನ್ ಮಾಡತ್ತಿ ವಿಡಿಯೋ ಮಾಡತ್ತಿ ಅಂತ ಹೇಳ್ಕ್ಯಾರ, ಓಡಿ ಹೋಗ್ಯಾರ ಓಡಿ ಹೋಗ್ಯಾರ ಕೈ ಕೊಡ್ತಾರ.
ಅಲ್ಲ, ವಿಡಿಯೋ ಇನ್ನೊಂದು ಈಶ್ವರ್ ಮಡ್ಡಿಮನಿಯವರೇ, ವಿಡಿಯೋ ಮಾಡಬಾರ್ದು ಅಂತ ಏನು ಕಾನೂನಲ್ಲಿ ಇಲ್ವಲ್ಲ?
ಹೆಂಗ್ ಸರ ಏನ್ರಿ ಬಡಿಬಾರ್ದು ಅಂತೇಳಿ,
ಹಾ,
ಅವ್ರು ವಿಡಿಯೋ ಮಾಡ್ಬಾರ್ದು ಅಂತ ಹೇಳ್ರಿ.
ಅದನ್ನೇ ವಿಡಿಯೋ ಮಾಡಬಾರ್ದು ಅಂತ ಏನು ಕಾನೂನಲ್ಲಿ ಏನು ಆದೇಶ ಇದೆ? ಅದು ಆದೇಶ ಪ್ರತಿ ಕೇಳ್ಬೇಕಾಯ್ತು ನೀವು.
ಅಲ್ಲ, ನಾವ್ ಕೇಳಿದ್ರಲ್ಲ ಐತ್ ಅಂತಾರ್ರಿ ಅವ್ರ, ವಿಡಿಯೋ ಮಾಡ್ಬಾರ್ದು ಅನ್ನೋ ಕಾನೂನು ಐತ್ ಅಂತಂದ್ರ ತೋರ್ಸಂದ್ರ ನಾವ್ ಎಲ್ಲಿ ಮೂರ್ ಸಾವಿರ ಇವುದಾವು ಅದ್ರಾಗೆಲ್ಲ ಹುಡುಕಿ ತೆಗಿಬೇಕು ಅನ್ನೋ ಮಾತ್ ಮಾತಾಡಿದ್ರಿ ಅವ್ರು.
<laughs> ಇಲ್ಲೇ ಗೊತ್ತಾಗ್ತಾ ಇದೆ ಅವ್ರ ಹತ್ರ ಯಾವ ಆದೇಶ ಪ್ರತಿ ಇಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ರೀತಿಯಾಗಿ ಕರ್ನಾಟಕ ಹಿಂಗೆ ಸಾರ್ವಜನಿಕ ಅಂದ್ರೆ ಪ್ರದೇಶಗಳಲ್ಲಿ ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಚಿತ್ರೀಕರಣವನ್ನ ಮಾಡಬಾರ್ದು ಪರ್ಸನ್ ಅಂತ ಹೇಳಿದ್ರು.
ಹಾ
ಅದನ್ನ ಹೈಕೋರ್ಟ್ಗೆ ಹಾಕೊಂಡಿದ್ರು. ಹೈಕೋರ್ಟ್ ಇವರಿಗೆ ಛೀಮಾರಿ ಹಾಕಿ ಆಗಿದ್ದಂತಹ ಬಿಜೆಪಿ ಸರ್ಕಾರಕ್ಕೆ ಅದು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅವರ ಹಕ್ಕು, ಜನ್ಮ ಆ ರೀತಿಯಾಗಿ ಮಾತನಾಡಿ ಆ ಆದೇಶವನ್ನ ರದ್ದು ಮಾಡುತ್ತೆ. ರದ್ದು ಮಾಡಿದ ನಂತರ ಎಲ್ಲಾ ಪ್ರದೇಶಗಳಲ್ಲೂ ಸಹ ವಿಡಿಯೋವನ್ನ ಮಾಡ್ಕೋಬಹುದು.
ಹೌದ್
ಪೊಲೀಸ್ ಠಾಣೆ ಮುಂದೆನೆ ಮಾಡ್ಕೋತಾರೆ. ಈ ಉಸ್ಮಾನ್ ನದಾಫ್ ಬಂದಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಮಾಡ್ಕೋಬಾರ್ದು ಹಾಗಾದ್ರೆ.
ಹಾ ಹೌದ, ಅದ ಮಾತಾಡ್ತಲ್ರಿ ಸರ್. ಅವ್ರ ಲಪಡ ಅದಾರ ಅನ್ನೋ ಉದ್ದೇಶಕ್ಕನ ಹಿಂಗಾತ್ರಿ. ಇಂಥ ಎಷ್ಟ ಪ್ರಕರಣಗಳನ್ನೆಲ್ಲಾ ಮುಚ್ಚಾಕೋ ಸಲುವಾಗಿ ಅವ್ರ ಇದನ್ ಮಾಡಿದಾರ್ರಿ.
ಹ್ಮ್
ಮತ್ತ ಅವ್ರಂತ ಇಂತ ಇಂತ ಮೋಸ ಕೆಲ್ಸ ಮಾಡ್ತಾರ ಅನ್ನೋದಕ್ಕೂ ವಿಡಿಯೋ ಮಾಡ್ಕೋಬೇಡ ಅನ್ನೋ ಉದ್ದೇಶನ ಬಂತಲ್ರಿ ಸರ್ ಅವ್ರು.
ಎಕ್ಸಾಕ್ಟ್ಲಿ.
ದಾಖಲೆ ಇಲ್ಲದ ಮನಿಗಳಿಗೆ ಯಾಕಂತ ಕೇಳೇನ್ರಿ ಸರ್. ನಾವು ಕರ ತುಂಬವ್ರ ನಾವ್ರಿ, ತುಂಬದವ್ರ ತುಂಬದವ್ರಿಗೆಲ್ಲಾ ಮಾಡ್ತಾರ್ರಿ.
ಹ್ಮ್
ಅವ ಮೆಂಬರ್ ಅದಾನ ಅಂತ ಹೇಳ್ಕ್ಯಾರ ಅವ್ರಿಗೆಲ್ಲಾ ಸೌಕರ್ಯ ಮಾಡೋದ್ರಿ.
ಹ್ಮ್
ಪಾಳೆ ತುಂಬಲಾರ್ದಂತವ್ರಿಗೆಲ್ಲಾ ಅನುಕೂಲ ಮಾಡಿ ಕೊಡ್ತಾನ. ಸಿ ಸಿ ವರ್ಕ್ ಆಗೇತ್ರಿ ಸರ್ ಈಗ ಅಲ್ಲಿ.
ಹ್ಮ್
ಮತ್ತ ನಿರಂತರ ಜ್ಯೋತಿ ಕಂಬ ನಿಂದಿರ್ಸ್ಯಾರ ಸರ್.
ಹ್ಮ್
ನಿಂದಿರ್ಸಿದ್ದಕ್ಕ ನಾವ್ ಅದನ್ನ ತಕರಾರು ಕೊಟ್ಟಿದ್ದೀವ್ರಿ. ಮೊದಲ ನಾ ಮೆಂಬರ್ ಮೆಂಬರ್ ಮಾತಾಡೀನ್ರಿ ಸರ್. ನಾ ನೋಡು, ನೀವು ಮಾಡೋದೆಲ್ಲ ತಪ್ಪಾಕತಿ, ಮಾಡೋದಾರ ಈ ಕಡ್ಸಿನು ಎಲ್ಲಾ ಮಾಡ್ರಿ, ಮತ್ತ ನೀವು ಸಂಬಂಧ ಇಲ್ಲ ಅವ್ರ ಸಂಬಂಧ ಇಲ್ಲ ಅವ್ರಿಗೆ ಯಾಕೆ ಮಾಡ್ಕೊಳತ್ತೀರಿ ಅಂತಂದ್ರ ಅವ್ರ ಯಾವ್ದು ದಾದ್ ಮಾಡ್ಲಿಲ್ರಿ ಸರ್.
ಹ್ಮ್
ಅವ್ರ ಅದ್ರ ಮ್ಯಾಗ ಹೋಗಿ ಅದನ್ನ ಇನ್ನೊನ್ನೂರ ಅಡಿ ಮಾಡಿ ಕಂಬ ನಿಂದಿರ್ಸ್ಕೊಂಡ್ರಿ ಸರ್ ಅವ್ರು.
ಹ್ಮ್ ಹ್ಮ್ ಈಗ ಯುವ ಕಚೇರಿಗೆ ಯುವ ಕಚೇರಿಗೆ ದೂರ್ ನೀಡಿದಿರಿ, ಅವ್ರೇನಂದ್ರು ಅಂತ?
ಅವ್ರು ಮಾಡಿದ್ದಕ್ಕೆ ಅವ್ರು ಯಾರ್ರಿ? ತಾಲೂಕ್ ಪಂಚಾಯತಿ ಅವ್ರಿ.
ಹ್ಮ್
ಹಾ, ಅವ್ರ ಏನ್ ಅನ್ನೋದ ನಾವ್ ಹೇಳ್ತೇವು, ಅವ್ ಕರ್ಕರ್ ವಿಚಾರ ಮಾಡ್ತೇವ ಅನ್ನೋ ಮಾತಷ್ಟ ಮಾತಾಡ್ರಿ ಅವ್ರು.
ಹ್ಮ್
ಅದ್ರ ಮ್ಯಾಗ ನಮ್ಗ ಏನ್ ಅವ್ರ ಹಿಂಬರನೋ ಕೊಟ್ಟಿಲ್ಲ, ಏನೂ ಇಲ್ರಿ. ನಾವು ಅವ್ರಿಗೆ ಏನ್ ಕೇಳಿಲ್ರಿ.
ಹ್ಮ್
ಇಷ್ಟಕ್ಕ ಉಳ್ದೈತ್ರಿ ಅದ. ಏನ್ ಮಾಡ್ತೀರಿ ನೋಡ್ ಸರ್, ಅಂತವ್ರನ್ನ ಗುಂಡಾಗಿರಿ ಅಧಿಕಾರಿಗಳು ತಗೊಂಡ್ ಏನ್ ಮಾಡೋದ್ರಿ?
ನಿಜ ನಿಜ. ಆಯ್ತು, ನಾವು ಇ ಒ ಅವ್ರ ಗಮನಕ್ಕೆ ತರ್ತೀವಿ ಇದನ್ನ. ಈ ರೀತಿಯಾದಂಥ ವರ್ತನೆ ತೋರುವಂತಹ ಅಧಿಕಾರಿಗಳು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡೋದಕ್ಕೆ ನಿಜವಾಗ್ಲೂ ಲಾಯಕ್ಕಿಲ್ಲ. ಯಾಕೆಂದ್ರೆ ಈ ತರ ಆರೋಪಗಳು ಬಂದಾಗ ಅವರು ಇ ಒ ಅವರ ಗಮನಕ್ಕೆ ತರಬೇಕು. ತಂದಿದ್ದೀರಿ, ದೂರನ್ನು ಸಹ ನೀಡಿದ್ದೀರಿ, ಅವರನ್ನು ಸಹ ಮಾತನಾಡಿಸುವಂತ ಕೆಲಸ ಮಾಡ್ತೀವಿ. ಈಶ್ವರ್ ಮಡ್ಡಿಮನಿ, ಇಷ್ಟೊತ್ತು ಈಡೆನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು.
ಆಯ್ತು ಸರ್, ನಮಸ್ಕಾರ ಸರ್.
ಎಸ್, ಇದು ಸ್ವ ಸ್ವತಃ ಈಶ್ವರ್ ಮಡ್ಡಿಮನಿ ಅವರು ಮಾತಾಗಿತ್ತು. ಅವ್ರು ಹೇಳ್ತಾ ಇದ್ರು ಈ ತರ ಒಂದು ಯೋಜನೆ ವಿಚಾರವಾಗಿ ಸಹ ಮಾತನಾಡಿದ್ರು. ಉಸ್ಮಾನ್ ನದಾಪ ಏಕಾಏಕಿ ನನ್ನ ಮಗನ ಮೇಲೆ ವಿಡಿಯೋನ ಕಸಿದು ಕೆಳಗಡೆ ಹಾಕಿ ಅವ್ರ ಹತ್ರ ಅವರ ಮೇಲೆ ಹಲ್ಲೆಯನ್ನು ಸಹ ಮಾಡಿದ್ದಾರೆ ಅನ್ನೋ ಒಂದು ಆರೋಪವನ್ನು ಮಾಡಿದ್ದಾರೆ. ನೆಕ್ಸ್ಟ್ ಯಾರಪ್ಪ?
ವಿಷಯ ತಿಳ್ಕೊಳಕ್ ಮಾಡತ್ತಿಲ್ಲ.
ನಿಮ್ಗೇನ ಸಮಸ್ಯೆ ಬೇಕೋ ವಿಡಿಯೋ ಬೇಕ?
ನಮ್ಗೇನಿಲ್ರಿ, ಸಮಸ್ಯೆ ಬೇಕಾ?
ಹಾ,
ಪಂಚಾಯತಿಗೆ ನಾವು ದೂರು ಕೊಟ್ಟಿದ್ದೀವಿ ರೀ. ದೂರಿನ ಪ್ರಕಾರ ಅವರು ಶಿವಾಜಿನಗರಕ್ಕೆ ಪಿ ಡಿ ಒ ಬಂದ್ರಿ. ಬಂದ ಮ್ಯಾಗ ಅಲ್ಲೇ ಅವರು ಪರಿಶೀಲನೆ ಮಾಡೋ ಟೈಮ್ದಾಗ ನಮ್ಮ ಹುಡುಗ ವಿಡಿಯೋ ಮಾಡ್ಕೊಳತ್ತಿದ್ದ. ವಿಡಿಯೋ ಮಾಡ್ಕೋ ಟೈಮ್ದಾಗ ಏ ತಮ್ಮ ವಿಡಿಯೋ ಯಾಕೆ ಮಾಡ್ಕೋತಿ ಅಂತ ಹೇಳ್ಕ್ಯಾರ ಅವ್ನು ಹೋಗಿ ಮೊಬೈಲ್ ಬಡ್ದಕಾರ ಅವ್ನು ಹೊಡ್ಯಾಕೆ ಹೋದ.
ಹ್ಞೂ
ಹೊಡ್ಯಾಕೆ ಹೋದ್ಮ್ಯಾಗ ಮುಂದೆ ನಾವೆಲ್ಲ ಕುಡ್ಕ್ಯಾರ ಅದನ್ನು ಬಿಡಿಸ್ತು.
ಹ್ಞೂ
ನನ್ನ ಮಗ ನಾವು ಅವ್ಗೆ ಯಾಕೆ ಇದ್ರ ಮಾಡತ್ತೀರಿ ಅಂತೇಳಿ ಅಂದ. ನಮ್ಮ ಹುಡುಗ ವಿಡಿಯೋ ಮಾಡ್ಕೊಂಡ್ರೆ ಏನಾಕೈತಿ ಅಂತೇಳಿ ಅಂದ್ರೆ.
ಹ್ಞೂ
ಅಂದ್ಮ್ಯಾಗ ನೀನು ಏಳು ವರ್ಷ ಆನ್ ಲೆವೆಲ್ ಕೇಸ್ ಹಾಕ್ಯಾರ ನಿನ್ನ ಜೈಲು ಕಳಿಸ್ತೀನಿ ಅಂತಂದ. ಮುಂದೆ ಯಾವನ ಕರ್ಕೊಂಬರ್ತಿ ಕರ್ಕೊಂಡು ಬಾನು ಅಂತಂದ್ರೆ ಅವ್ನು. ಮುಂದೆ ಅದ್ರ ಮ್ಯಾಗ ಇಂಥ ಅಧಿಕಾರಿಗಳಿದ್ರೆ ನಾವು ಸಾರ್ವಜನಿಕರು ಯಾರನ್ನು ಕೇಳ್ಬೇಕ್ರಿ? ಇಂಥವ್ರನ್ನ ಅಮಾನತು ಮಾಡ್ತೀವಿ, ನಿಮ್ಮ ವಾಹಿನಿ ವಾಹಿನಿಯಿಂದ ನಮ್ಗೆ ಅವ್ರನ್ನ ಅಮಾನತು ಮಾಡೋಕೆ ಇದನ್ನು ಮಾಡಿರಿ,
ವಿನಂತಿ ಮಾಡ್ಕೊತ ನಿಮ್ಮ.
ವಿನಂತಿ ಮಾಡ್ಕೋತೀವ್ರಿ ನಾವು.
ಹ್ಞೂ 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 ನಿಮ್ಮ ಹೆಸರೇನು ರೀ?
ನೀವು ನಡ್ರಿ ಹೇಳ್ತಾನ ಕಡೆ ನಮ್ಮ ಹುಡುಗರು ಅವ್ರ.
ನೀವು ಹೇಳಕ
ನನಗ ನೀವು ನನಗ್ ವಿಷಯ ಗೊತ್ತಿಲ್ಲ, ಹೊಲಕ್ ಹೋಗಿರಿ ಈಗ ಬಂದಾರ. ನನಗ ನಾ ಅದಕ್ಕ ಅದಕ್ಕ ನಾ ಏನ್ ಹೇಳತ್ತೇನ್ರಿ, ಅದಕ್ಕ ನಾ ಏನ್ ಹೇಳತ್ತೇನ್ರಿ,
ನೀವು ಮಾತಾಡ್ಬೇಕಾರೆ ಅವ್ನು ಹೇಳ್ಬೇಕು, ನೀವು ಹುಡುಕಂದ್ರೆ ಏಳು ವರ್ಷ ನಾನ್ ಬೇಲೇಬಲ್ ಕಳಿಸ್ತೀನಿ ಒಳಗೆ, ನೀ ತಿಳ್ಕೊಂಡಿರ್ಬೇಕ.
ನಡ್ರಿ ನೀವು ಹೇಳ್ತಾನ ಕಡೆ. ನಮ್ಮ ಹುಡುಗ ನಡ್ರವ, ನಮ್ಗ್ ಗೊತ್ತಿಲ್ಲ ವಿಷಯ ಯಾವುದು.
ಈ ಕಡೆ ಬರ್ರಿ.
ನೀವು ಮಾತಾಡ್ಬೇಕ.
ಆ ಮಾಡ್ಕೊಳ್ರ ಏನ್ ಸಂಬಂಧ ಏನೈತಿ, ಮಾಡ್ಕೊಳಲಾಗಿತ್ತು ಏನೈತಿ, ಅದಕ್ಕೆ ವಿಷಯ ತಿಳ್ಕೊಳಕ್ ಮಾಡತ್ತ.
ಎದ್ರ ಸಲ ಮಾಡ್ಕೊಳ್ಳೋದು? ನಿಮ್ಗೇನ ಸಮಸ್ಯೆ ಬೇಕೋ ವಿಡಿಯೋ ಬೇಕ?
ನಮ್ಗೇನಿಲ್ರಿ, ಸಮಸ್ಯೆ ಬೇಕಾ?
ಹಾ ಹಾ, ಮತ್ತೆ ನಾ ಮಾತಾಡೋದಿಲ್ಲ.
ಸಮಸ್ಯೆ ಬೇಕಾ? ಸಮಸ್ಯೆ ನಾವ್ ಅದೆಲ್ಲ ಈಗ ಬಂದನವ, ಅದನ್ನ ಬಿಟ್ಬಿಡ್ರಿ.
ಅವ ಯಾವಾಗ ಬರ್ಲಿ, ನಾವು ಮಾತಾಡೋದಿಲ್ಲ ಇಲ್ಲಿ.
ಈಗ ಈಗ.
ಸಮಾಧಾನಲೆ ಮಾತಾಡ್ರಿ.
ಈಗ.